ತೀರ್ಥಹಳ್ಳಿ ಮಾಜಿ ಫಾದರ್ ವಿಲಿಯಂ ವಿನ್ನಿ ಫ್ರೆಡ್ಗೆ ಶಿಕ್ಷೆಯಾಗುವಂತೆ ಒತ್ತಾಯಿಸಿ ಆನೇಕಲ್ನಲ್ಲಿ ಅಲ್ಪಸಂಖ್ಯಾತ ದಲಿತ ಮತ್ತು ಪ್ರಗತಿಪರ ಸಂರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಅಲ್ಲದೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಹೌದು, ಶಿವಮೊಗ್ಗ ತೀರ್ಥಹಳ್ಳಿಯಲ್ಲಿ ವಿಲಿಯಂ ವಿನ್ನಿ ಫ್ರೆಡ್ ಫಾದರ್ ಸ್ಥಾನವನ್ನ ದುರುಪಯೋಗ ಮಾಡಿಕೊಂಡು ಅಕ್ರಮವಾಗಿ ಹಣ ಮತ್ತು ಪ್ರಭಾವ ಬಳಸಿಕೊಂಡು ಕಾನೂನು ಬಾಹಿರ ಚಟುವಟಿಕೆ ಆರೋಪದ ಹಿನ್ನೆಲೆಯಲ್ಲಿ ಫಾದರ್ ಸ್ಥಾನದಿಂದ ತೆಗೆದುಹಾಕಲಾಗಿತ್ತು. ಈ ಕಾರಣಕ್ಕಾಗಿ ಶಿವಮೊಗ್ಗ ಧರ್ಮಕ್ಷೇತ್ರದ ಬಿಷಪ್ ಫ್ರಾನ್ಸಿಸ್ ಸೆರವೋರವರ ಮೇಲೆ ಅಪಪ್ರಚಾರ ಮಾಡಿ ಮಾನಸಿಕ ಹಿಂಸೆ ನೀಡಿದ್ದಾರೆ ಎಂದು ಬೆಂಬಲಿಗರು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಅಲ್ಪಸಂಖ್ಯಾತ ದಲಿತ ಮತ್ತು ಪ್ರಗತಿಪರ ಸಂರಕ್ಷಣಾ ವೇದಿಕೆ ಹೋರಾಟಗಾರ ಅರುಣ್, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಟೌನ್ನಲ್ಲಿ ಅವರ್ ಲೇಡಿ ಆಫ್ ಲೂರ್ಡ್ಸ್ ಚರ್ಚ್ನಲ್ಲಿ ಫಾದರ್ ಆಗಿ ಕಾರ್ಯ ಮಾಡ್ತಿದ್ದ ವಿಲಿಯಂ ವಿನ್ನಿ ಫ್ರೆಡ್ ಎಂಬುವರು ಪ್ರಾರಂಭದಲ್ಲಿ ತಾನೊಬ್ಬ ಬಹಳ ಪ್ರಾಮಾಣಿಕ ಫಾದರ್ ಎಂಬುವಂತೆ ನಟಿಸಿ ಅಲ್ಲಿನ ಜನರ ವಿಶ್ವಾಸವನ್ನ ಪಡೆದಿದ್ರು. ಆದರೆ ಅವರು ಮಾಡಿದ ಅಕ್ರಮ ಚಟುವಟಿಕೆಗಳು ಕೆಲವೇ ದಿನಗಳಲ್ಲಿ ಹೊರಬಂದವು. ಅದಕ್ಕಾಗಿ ಬಿಷಪ್ ಜೆರಾಲ್ಡ್ ಐಸಕ್ ಲೋಬೋ ಶಿವಮೊಗ್ಗ ಧರ್ಮಕ್ಷೇತ್ರದ ಈ ಹಿಂದಿನ ಬಿಷಪ್ ರವರು ವಿಲಿಯಂ ಬೆನ್ನಿ ಫ್ರೆಡ್ ರವರನ್ನ ಕರೆಸಿ ಮಾತನಾಡಿ ಮಾರ್ಗದರ್ಶನ ನೀಡಿದ್ರು ಮತ್ತು ಇದೇ ರೀತಿ ಮುಂದುವರೆದರೆ ಅಮಾನತು ಮಾಡುವ ಎಚ್ಚರಿಕೆಯನ್ನ ನೀಡಿದ್ರು. ಆದರೆ ಇವರು ಮಾಡಿದ ಅಕ್ರಮವನ್ನ ನಿಲ್ಲಿಸಲಿಲ್ಲ. ಹಾಗಾಗಿ ಅವರನ್ನ ಅಮಾನತು ಮಾಡಲಾಗಿತ್ತು. ಇದನ್ನೇ ವೈಯಕ್ತಿಕ ದ್ವೇಷವಾಗಿ ತೆಗೆದುಕೊಂಡಂತ ವಿಲಿಯಂ ರವರು ಬಿಷಪ್ ಫ್ರಾನ್ಸಿಸ್ ಸೆರಾವೋರವರ ಮೇಲೆ ಕಿಡಿಕಾರಿ ಕುತಂತ್ರಗಳನ್ನ ಹೂಡಿ ಅನಾಮಧೇಯ ಪತ್ರಗಳ ಮುಖಾಂತರ ಬೆದರಿಸಿದರು. ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ಸುದ್ದಿಗಳನ್ನ ಪ್ರಸಾರ ಮಾಡೋದು ತಪ್ಪು ಮತ್ತು ಕಾನೂನು ಬಾಹಿರ ಹೇಳಿಕೆಗಳನ್ನ ನೀಡಿ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹರಡಿ ಫಾದರ್ ಸ್ಥಾನದಿಂದ ಅಮಾನತು ಮಾಡಿದ್ರೂ ಸಹ ಅಕ್ರಮವಾಗಿ ನಾನು ಫಾದರ್ ಎಂದು ಹೇಳಿಕೊಂಡು ಫಾದರ್ ಸಮವಸ್ತ್ರ ಧರಿಸಿಕೊಂಡು ಜನಗಳಿಗೆ, ಅಮಾಯಕರಿಗೆ ಮೋಸ ಮಾಡ್ತಿರೋದು ಅಲ್ಲದೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಬಿಷಪ್ ರವರ ಘನತೆಗೆ ಧಕ್ಕೆ ತಂದಿರುವ ವಿಲಿಯಂ ರವರು ಕ್ರೈಸ್ತ ಸಮಾಜಕ್ಕೆ ಅಪಮಾನ ಮಾಡಿದ್ದಾರೆ. ಹಾಗಾಗಿ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಕೆ ಮಾಡಿದ್ದಾರೆ.
ನಾವಿಲ್ಲಿ ಸೇರಿರೋದು ವಿಲಿಯಂ ವಿನ್ನಿಫ್ರೆಡ್ ಅನ್ನಂಥ ಒಬ್ಬ ಮಾಜಿ ಫಾದರ್ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಹಣ ಮಾಡಿ ಈಗ ಖಾಸಗಿ ಜೀವನ ನಡೆಸಿದ್ದಾನೆ. ಐಷಾರಾಮಿ ಖಾಸಗಿ ಜೀವನ ನಡೆಸುತ್ತಿದ್ದಾನೆ. ಈಗ ಬೇನಾಮಿ ಆಸ್ತಿ ಮಾಡಿ ಕಾರು ತೆಗೆದುಕೊಂಡು ಒಂದು ಮನೆ ಮಾಡಿ ವಾಸ ಮಾಡುತ್ತಿದ್ದಾನೆ. ಇವನು ಹಣ ಮಾಡೋದು ಗೊತ್ತಾಗಿ ಶಿವಮೊಗ್ಗದ ಬಿಷಪ್ರವರು ಇವನ್ನ ಅಮಾನತು ಮಾಡಿದರು. ಮಾಡಿದ ಕಾರಣ ಈಗ ಅವನು ಕೋಪಗೊಂಡು ಅವರ ಮೇಲೆ ಇಲ್ಲ ಸಲ್ಲದ ವಿಡಿಯೋಗಳನ್ನ ಬಿಡೋದು, ಯೂಟ್ಯೂಬಲ್ಲಿ ಪ್ರೆಸ್ ರಿಲೀಸ್ ಮಾಡೋದು, ಎಲ್ಲಂದರೆ ಅಲ್ಲಿ ಹೋಗಿ ಹೇಳೋದು ಎಲ್ಲ ಮಾಡುತ್ತಿದ್ದಾನೆ. ಹಾಗೆ ನಮಗೆ ತುಂಬ ಹರ್ಟ್ ಆಗಿದೆ ಅವ್ನು ಮಾಡ್ತಾ ಇರೋದು. ಯಾಕಂದರೆ ಇಲ್ಲಿ ಈ ಫಾದರ್ ಫ್ರಾನ್ಸಿಸ್ ಸರ ಅವರು ಆನೇಕಲ್ಲಲ್ಲಿ 6 ವರ್ಷ ಕೆಲಸ ಮಾಡಿದ್ದಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಸುಮಾರು ಜನ ಹಳ್ಳಿ ಜನರಿಗೆ ಏನೋ ಸಹಾಯ ಮಾಡಿದ್ದಾರೆ. ಮತ್ತು ಸಂಬಂಧ ಸುಮಾರು ವಿಡಿಯೋ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಪಡೆಯೋದಕ್ಕೆ ಮತ್ತು ಅದಾದಮೇಲೆ ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ನಾವೆಲ್ಲ ಹೋಗಿ ಮಂಗಳೂರೆಲ್ಲ ಓದಿ ಬಂದಿದ್ದೀವಿ ಅವ್ರ ಮುಖಾಂತರ. ಅವರು ಆನೇಕಲ್ ಅಲ್ಲದೆ ಬಿಜಾಪುರದಲ್ಲಿ ಕೆಲಸ ಮಾಡಿದ್ದಾರೆ, ಮುಂಡಗೋಡಲ್ಲಿ ಕೆಲಸ ಮಾಡಿದ್ದಾರೆ, ಮಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ. ತುಂಬ ದೊಡ್ಡ ವ್ಯಕ್ತಿ. ಅವ್ರ ಕಾಲಿನ ಧೂಳಿಗೂ ಸಮಾನಲ್ಲ ಈ ಮನುಷ್ಯ. ಏನು ಮಾಡ್ತಾ ಇದ್ದಾನಲ್ಲ ಅವರು, ಅವ್ರು ಮಾಡಿದ್ದ ಕೆಲಸದಲ್ಲಿ 1% ಕೂಡ ಮಾಡಿಲ್ಲ ಮನುಷ್ಯ. ಆದರೂ ಕೂಡ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ. ಇದು ನಿಲ್ಲಿಸಬೇಕು. ಇದು ನಿಲ್ಲೋದಕ್ಕೋಸ್ಕರ ಇಲ್ಲಿ ಕಂಪ್ಲೇಂಟ್ ಕೊಡ್ತಾ ಇರೋದು ನಾವು. ಅವನ್ನ ಒಳಗೆ ಹಾಕಿ ಅವನು ಏನು ಮಾಡಿದನ್ನೆಲ್ಲ ಹೊರತೆಗೆದು, ಅವ್ನು ಮಾಡಿರೋ ಈ ದುಡ್ಡೆಲ್ಲ ಏನು ಮಾಡಿದಾನೆ, ಈ ಜನಗಳ ದುಡ್ಡನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾನೋ ಅದನ್ನೆಲ್ಲ ಹೊರಗೆ ತೆಗೆದು ಅವನಿಗೆ IT ಇದು ಮಾಡಿ ರೇಡ್ ಮಾಡಿ ಅವನ ಮೇಲೆ ಒಂದು ಕ್ರಮ ತೊಗೊಬೇಕು. ಅದೇ ನಮ್ಮ ಮುಖ್ಯ ಉದ್ದೇಶ. ಮತ್ತು ಇಲ್ಲಿರೋ ಜನ ಎಲ್ರಿಗೂ ಹರ್ಟ್ ಆಗಿದೆ ಅವ್ನು ಮಾಡಿರೋ ಕೆಲಸ. ಯಾಕಂದರೆ ದೊಡ್ಡ ವ್ಯಕ್ತಿ ಬಗ್ಗೆ ಅವ್ನು ಆ ಥರ ಮಾಡಬಾರ್ದು. ಅವ್ನು ವೈಯಕ್ತಿಕ ಏನಾದರೂ ಕಂಪ್ಲೇಂಟ್ ಕೊಡಲಿ ಪೊಲೀಸ್ಗೆ, ಏನಾದರೂ ಪ್ರೂಫ್ ತೊಗೊಂಡೋಗಿ ಕೊಡಲಿ. ನಮ್ಮ ಹತ್ರ ಪ್ರೂಫ್ ಇದೆ ಅವ್ನು ಮಾಡಿರೋ ಕೆಟ್ಟ ಕೆಲಸಗಳಿಗೆ, ನಾವು ಕೊಡ್ತೀವಿ. ಅವ್ನಿಗೆ ಪ್ರೂಫ್ ಇದ್ದರೆ ಅವನು ಅವ್ರ ಮೇಲೆ ಕೊಟ್ಟು ಬೇಕಾದ್ರೆ ಏನಾದ್ರು ಮಾಡಲಿ. ಅದು ಬಿಟ್ಟು ಈಗ ಸುಮ್ಮನೆ ವೀಡಿಯೋ ಮಾಡೋದು, ಅಲ್ಲಿ ಯಾರನ್ನ ಸುಮ್ಮನೆ ಪೇಪರಲ್ಲಿ ಏನೋ ಒಂದು ಸಣ್ಣ ಆರ್ಟಿಕಲ್ ಬರೆಯೋದು, ಬೇರೆಯವ್ರ ಮುಖಾಂತರ ಅವ್ರಿಗೆ ಬೆದರಿಕೆ ನೋಟ್ಗಳು ಕಳಿಸೋದು ಇಂಡೈರೆಕ್ಟಾಗಿ, ಅದೆಲ್ಲ ಮಾಡ್ತಾ ಇದ್ದಾನೆ. ಇದೆಲ್ಲ ನಿಲ್ಲೋದಕ್ಕೋಸ್ಕರ ನಾವು ಅವ್ರ ಮೇಲೆ ಅಭಿಮಾನಕ್ಕೋಸ್ಕರ, ಫ್ರಾನ್ಸಿಸ್ ಸೆರಾವೋ ಅವ್ರ ಮೇಲೆ ಅಭಿಮಾನಕ್ಕೋಸ್ಕರ ಇಲ್ಲಿ ಬಂದು ಆನೇಕಲ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅತಿ ಬೇಗ ಅವನಿಗೆ, ಅತಿ ಶೀಘ್ರವಾಗಿ ಅವನಿಗೊಂದು ಶಿಕ್ಷೆ ಕೊಟ್ಟು ಅವನ ಒಳಗೆ ಹಾಕಿ ಒಂದು ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮೆಲ್ಲರ ಆಶಯ.
ಯಾರ ಮೇಲೆ ಅವರು ಈ ರೀತಿ ಅವಹೇಳನವಾದಂಥ ಪೋಸ್ಟ್ಗಳನ್ನು ಮಾಡ್ತಿದ್ದಾರೆ, ಆ ನೊಂದಂಥ ವ್ಯಕ್ತಿ ದೂರು ಕೊಟ್ಟಿದ್ದಾರೆ,
ಹಾಂ, ಅವರು ಅಲ್ಲಿ ಅವರ ಜಾಗದಲ್ಲಿ ಕೊಟ್ಟಿರ್ತಾರೆ ಅಲ್ಲಿ.
ಇವರು ಕೊಟ್ಟಿದ್ದಾರೆ.
ಹಾಂ, ಹೌದು, ಹೌದು, ಅವರು ಅಲ್ಲಿ ಶಿವಮೊಗ್ಗದ ಇರೋದು ಅವರು.
ಈಗ ಇಲ್ಲಿರೋಂಥ ಅದಕ್ಕೆ ಏನು ಕ್ರಮ ಆಗಿದೆ ಅದ್ರ ಬಗ್ಗೆ?
ಅದು ನಮ್ಗೆ ಗೊತ್ತಿಲ್ಲ. ನಾವು ಇದೆಲ್ಲ ವಿಡಿಯೋ ನೋಡಿ ನಮಗೆ ಗೊತ್ತಾಗಿದ್ದು. ಈ ವಿಡಿಯೋ ಅವನು ವಿಡಿಯೋ ಬಿಟ್ಟಿರೋದು ಒಂದು ನ್ಯೂಸ್ ಪೇಪರ್ ಇದೆ. ಆ ನ್ಯೂಸ್ ಬೆಂಗಳೂರು ರವಿ ನ್ಯೂಸ್ ಪೇಪರ್ ಕೂಡ, ಆ ನ್ಯೂಸ್ ಪೇಪರ್ ಆರ್ಟಿಕಲ್ ಬೇರೆ ಬಿಟ್ಟಿದ್ದಾನೆ ಬೆಂಗಳೂರಲ್ಲಿ. ಅದೆಲ್ಲ ಓದಿ ಆದಮೇಲೆ ನಮಗೆ ಗೊತ್ತಾಗಿದೆ ಅವನು ಈ ಥರ ಮಾಡ್ತಾ ಇದ್ದಾನೆ ಅಂತ. ನಾವು ಇನ್ನೂ ಅಲ್ಲಿ ಹೋಗಿ ಏನಾಗಿದೆ ಅದ್ರ ಬಗ್ಗೆ ನಾವಿನ್ನೂ ಹೆಚ್ಚು ಗೊತ್ತಿಲ್ಲ. ಅವನೇನು ಮಾಡಿದ ನೋಡಿ, ಇದು ಅವ್ರದ್ದು ಈ ಥರ ನ್ಯೂಸ್ ಆರ್ಟಿಕಲ್ ಮಾಡಿಸಿದ್ದಾನೆ, ಹಟಾವೋ ಬಿಷಪ್ ಅಂತೇಳಿ ಇದು ಮಾಡಿದ್ದಾನೆ. ಈಗ ಅವನು ಮಾಡಿದ ಕೃತ್ಯಗಳೆಲ್ಲ ಇವ್ರಿಗೆಲ್ಲ ಗೊತ್ತಾಗಿದೆ. ಅವನು ಮಾಡಿದ್ದ ದುಡ್ಡು ತೊಗೊಂಡಿರೋದೆಲ್ಲ ಆಡಿಟಲ್ಲಿ ಹೊರಗಡೆ ಬಂದಿದೆ. ಅವರು ಇಂಟರ್ನಲ್ಲಿ ಅವ್ರ ಸಮಯದಲ್ಲಿ ಆಡಿಟ್ ಮಾಡಿದ್ದಾರೆ. ಮಾಡಿ ಈಗ ಅವನಿಗೆ ಅಮಾನತು ಮಾಡಿದ್ದಾರೆ. ಈಗ ಅವನು ಆ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಇನ್ನೂ ಸಹಾಯ ಮಾಡಬೇಕು. ಅವನಿಗೊಂದು ಜಾಗ ಕೊಟ್ಟು ಈ ಜಾಗದಲ್ಲಿ ಇರು ನೀನು ಅಂತ ಹೇಳಿದ್ದಾರೆ. ಅವನು ಆ ಜಾಗಕ್ಕೆ ಹೋಗಿಲ್ಲ. ಹೋಗದೆ ಅವನು ಇರೋ ಜಾಗದಲ್ಲಿ ಇದ್ದು ಈ ಕೆಲಸಗಳೆಲ್ಲ ಮಾಡ್ತಿದ್ದಾನೆ. ಅವನಿಗೆ ಆಲ್ರೆಡಿ ಪನಿಷ್ಮೆಂಟ್ ಮಾಡಿದ್ದಾರೆ, ಅಮಾನತು ಮಾಡಿದ್ದಾರೆ. ಬಟ್ ಅವನು ಹೋಗದಿರ ಇವಾಗ ಇಲ್ಲೇ ಇದ್ದಾನೆ. ಇಲ್ಲೇ ಇದ್ದು ಪೇಪರ್ ರಿಲೀಸ್ ಮಾಡೋದು, ಜನಗಳ ಜೊತೆ ಸೇರೋದು, ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳೋದು ಅದೆಲ್ಲ ಮಾಡ್ತಿದ್ದಾನೆ ಈಗ.
ನೋಡಿ, ಯಾವುದೇ ವಿಷಯ ಆಗಲಿ, ಅವರು ಯಾವುದೇ ಥರದ ದಾಖಲಾತಿಗಳಿಲ್ಲದೆ ಅಮಾನತ್ ಮಾಡೋದಂಥ ಕೆಲಸ ಮಾಡೋಂಥ ಮನುಷ್ಯ ಅಲ್ಲ ಅವರು. ಯಾವುದೇ ಕೆಟ್ಟ ಕೆಲಸ ಮಾಡಲಿ, ಯಾವುದೇ ಒಳ್ಳೆ ಕೆಲಸ ಮಾಡಲಿ, ಅದಕ್ಕೆ ಕರೆಕ್ಟಾಗಿ ಬುದ್ಧಿ ಹೇಳಿ ಒಳ್ಳೆ ಕೆಲಸ ಮಾಡಿದಾಗ ಬೆನ್ತಟ್ಟಿ ನಮ್ಮನ್ನು ಮುಂದುವರಿಸಿದಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ಅವರು ದಾಖಲಾತಿಗಳೆಲ್ಲ ತೆಗೆದು ಈತ ಏನೇನು ಮಾಡಿದ್ದಾನೆ ಅಂತೆಲ್ಲ ತಿಳ್ಕೊಂಡು ಆಮೇಲೆ ಅವ್ರನ್ನ ಹೊರಗಡೆ ಹಾಕಿರೋದು. ಈಗ ಏನು ಹೇಳ್ತಿದ್ದಾರೆ ಅಂದರೆ, ಇದೆಲ್ಲ ನಾನು ಇವ್ರು ಕೊಟ್ಟಿರೋ ದಾಖಲಾತಿಗಳೆಲ್ಲ ಸರಿಯಾಗಲಿಲ್ಲ, ಸ್ಪಷ್ಟವಾಗಿಲ್ಲ, ಇವರೇ ಸರಿ ಇಲ್ಲ ಅನ್ನೋ ಲೆಕ್ಕಕ್ಕೆ ಇವ್ರು ಬಂದಿದ್ದಾರೆ. ಈ ಸ್ಟೇಜಿಗೆ ಬಂದಾಗ ಈ ಥರ ಪೇಪರ್ಗಳಲ್ಲಿ ಕೊಡೋದು, ಇಲ್ಲ ಅಂತೇಳಿದ್ರೆ ಯಾವುದೋ ಸುದ್ದಿ ಮಾಧ್ಯಮಗಳಲ್ಲೆಲ್ಲ ಹೊರಡಿಸೋದು, ಇದೆಲ್ಲ ಮಾಡಿ ಪ್ರಾಬ್ಲಮ್ ಮಾಡ್ತಿದ್ದಾರೆ ಅವ್ರಿಗೆ. ಅಂದರೆ we could have gone, ನಾವು ಇದಕ್ಕೆ ಹೋಗೋದಾಗಿತ್ತು, ಏನೋ ಮಾನನಷ್ಟ ಮೊಕದ್ದಮೆಗೆ ಹೋಗ್ಬೋದಾಗಿತ್ತು. ಬಟ್ ಅವ್ರ ಕನ್ಸೆಂಟ್ ಇಲ್ದಿರ, ಅವರು ಅಪ್ರೂವಲ್ ಇಲ್ದಿರ ನಾವು ಹೋಗ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇದು ನಮ್ಮದೊಂದು ನಮ್ಮ ಕಡೆಯಿಂದ ಇದೊಂದು ಪ್ರಯತ್ನ. ಯಾಕಂದರೆ ನಮ್ಮನ್ನು ಮುಂದುವರಿಸಿ ನಮ್ಮನ್ನು ಮೇಲೆ ತಂದವ್ರನ್ನ ಯಾವಾಗಲೂ ನಾವು ಕೆಳಗಡೆ ಹಾಕಿ ತುಳಿಬಾರ್ದು. ನಾವು ನೋಡಬೇಕಾದ್ರೆ ನಮಗೆ ಹೊಟ್ಟೆ ಉರಿತದೆ, ನಾವೆಷ್ಟು ಕಷ್ಟಪಟ್ಟಿದ್ದೀವಿ. ಅವ್ರು ನಮ್ಮ ಸಾಕಲಿಕ್ಕೆ ಒಂದೊಂದು ರೂಪಾಯಿನೂ ಭಿಕ್ಷೆ ಬೇಡಿದ್ದಾರೆ. ಇದು ನಾವು ನೋಡಿದ್ದೀವಿ. ಇಲ್ಲೇ ಅಲ್ಲ, ಮಂಗಳೂರು, ಮುಂಡಗೋಡು, ಶಿವಮೊಗ್ಗ, ಎಲ್ಲಿ ಬೇಕಾದರೂ ಹೋಗಿ ಜನರನ್ನು ವಿಚಾರಿಸ್ಬೋದು. ಹೇಗೆ ಫಾದರ್ ಫ್ರಾನ್ಸಿಸ್ ಸೆರೋಲು ಅದು ಫ್ರಾಂಕಿಸ್ ಸೆರೋವೋ ಹೇಗೆ ಅಂತ ವಿಚಾರಿಸ್ಬೋದು. ವಿಚಾರಿಸಿದಾಗ ಅಲ್ಲಿ ಬೇಕಾದರೆ ಅವ್ರಿಗೆ ಅವರವ್ರ ಒಪಿನಿಯನ್ಸ್ ಕೊಡ್ತಾರೆ, ನೋಡ್ಬೇಕು. ಅಲ್ಲಿ ನೋಡಿ ಒಪಿನಿಯನ್ಸ್ ತಗೊಂಡು ಪಾಸಿಟಿವ್ ಎಲ್ಲ ಕಡೆ ಹೋದ್ರೂ ಅವ್ರು ಪಾಸಿಟಿವ್, ಎಲ್ಲೂ ಅವರು ಕೀಳ್ಮಟ್ಟದಂಥ ಕೆಲಸಗಳು ಎಲ್ಲೂ ಮಾಡಲಿಲ್ಲ, ಮಾಡೋದು ಇಲ್ಲ ಅವರು. ಯಾಕಂದರೆ ನಮ್ಮನ್ನು ಈ ಸ್ಟೇಜಿಗೆ ತಂದು ಅವರು ಆ ಥರ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆನೇ ಇಲ್ಲ ಇಲ್ಲಿವರೆಗೂ. ಇಲ್ಲೇ ಆನೇಕಲ್ಲಲ್ಲಿ ತುಂಬ ಈ ಥರ ಪ್ರಾಬ್ಲಮ್ಸ್ ಆಗಿದೆ, ನಮ್ಮ ಆನೇಕಲ್ ಸುತ್ತಮುತ್ತ ಆಗಿದೆ. ಆದರೂ ಎಲ್ಲದೂ ಮೆಟ್ಟಿ ನಿಂತು ಯಾರ್ಯಾರಿಗೆ ಎಲ್ಲೆಲ್ಲಿ ಬುದ್ಧಿ ಕಲಿಸ್ಬೇಕು ಅದೆಲ್ಲ ಕಲಿಸಿ ಇಲ್ಲಿ ಆಲ್ಮೋಸ್ಟ್ 24 ಹಳ್ಳಿ ಮೇಲೆ, 24 ಹಳ್ಳಿಯಲ್ಲಿ ಸ್ವಂತ 50 60 ನಂಬರ್ ತುಂಬ ಇದೆ.
58.
ಬಟ್ ನಮಗೆ ಗೊತ್ತಿದ್ದ ಹಾಗೆ ಸೊ ಈ ಹಳ್ಳಿಗಳೆಲ್ಲ ಕೆಲಸ ಮಾಡಿ ತುಂಬ ಬಡ ಮಕ್ಳನ್ನ ಕರ್ಕೊಂಬಂದು ಎಜುಕೇಷನ್ ಕೊಡಿಸಿ ಅವನ್ನೆಲ್ಲ ಮೇಲೆ ತಂದು ಈಗ ಅವ್ರು ಸ್ವತಃ ಅವರು ದುಡ್ಕೊಂಡು ತಿಂದು ಅವ್ರ ಕೈಲಾದಷ್ಟು ಸಹಾಯ ಮಾಡೋ ಥರ ಮಾಡಿದ್ದಾರೆ.
ಶಿವಮೊಗ್ಗ ಕ್ಷೇತ್ರದ ಸನ್ಮಾನ್ಯ ಫಾದರ್ ಬಿಷಪ್ರವರು, ಅಂದರೆ ಅವರ ಫ್ರಾಂಕಿ ಸೆರಾವರವರು, ಅವರು ಆ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಬಿಷಪ್ ಆಗಿರೋದ್ರಿಂದ ಆ ತಾಲೂಕುಗಳ ಹಿಡಿತ ಅವ್ರ ಕೈಯಲ್ಲಿರುತ್ತೆ. ಅದು ಅವರಿಗೆ ಅಲ್ಲಿ ಬಡ ಜನರ ಸೇವೆಗಾಗಿ ಮತ್ತು ಅಲ್ಲಿ ತುಳಿತಕ್ಕೆ ಒಳಪಟ್ಟಂಥ ವ್ಯಕ್ತಿಗಳ ಮೇಲೆತ್ತಲಿಕ್ಕೆ ಅಲ್ಲಿ ಇರ್ತಕ್ಕಂಥ ವಾತಾವರಣಕ್ಕೆ ಅನುಸಾರವಾಗಿ ಅವರು ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಸಮಾಜ ಸೇವೆ. ಆ ಸಮಾಜ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ಫಾದರ್ ವಿಲಿಯಂ ಅಂತಕ್ಕಂಥವರು ತಮ್ಮ ಫಾದರ್ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅವರು ತಮ್ಮದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಆ ವ್ಯವಸ್ಥೆಯನ್ನು ಹದಗೆಡಿಸ್ತಾ ಇದ್ದಾರೆ. ಅಲ್ಲದೆ ಇವರು ತುಂಬ ಒಂದು ಸ್ಟ್ರಿಕ್ಟ್ ವ್ಯಕ್ತಿಗಳು ಹಾಗೂ ಏನು ಕೆಲಸ ಆಗಬೇಕು ಅದ್ರ ಬಗ್ಗೆ ಅವರಿಗೆ ಆ ಕೆಲಸ ಆಗದಿದ್ದ ಪಕ್ಷದಲ್ಲಿ ಅವ್ರು ಯಾರೇ ಆಗಲಿ ಮುಲಾಜಿಲ್ದಿರ ಅವರು ಶಿಸ್ತು ಕ್ರಮವನ್ನು ತಗೊತಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಆ ಫಾದರ್ ಅವರಿಗೆ ಅವರು ಎಚ್ಚರಿಕೆಯನ್ನು ಕೊಟ್ಟು, ನೀವು ಈ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನರ ಮತ್ತು ಅಲ್ಲಿರ್ತಕ್ಕಂಥ ಬಡವರ ಹಣವನ್ನು ನೀವು ದುರುಪಯೋಗ ಮಾಡದಿರ ಅವರಿಗೆ ಬಳಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಆದೇಶ ಮಾಡಿರ್ತಾರೆ. ಆ ಆದೇಶವನ್ನು ಅವರು ಸಹ ಧಿಕ್ಕರಿಸಿ ತಮ್ಮ ಈ ಸಮುದಾಯದ ಹಣವನ್ನು ದುರುಪಯೋಗ ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಿರ್ತಕ್ಕಂಥ ವಿಚಾರ ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ ಅವರು ಕ್ರಮ ತಗೊಂಡು ಆ ವ್ಯಕ್ತಿಯನ್ನು ಅವರು ಸಸ್ಪೆಂಡ್ ಮಾಡಿದ್ದಾರೆ. ಆ ವ್ಯಕ್ತಿ ಈ ಒಂದು ಘಟನೆಯನ್ನು ಅವರು ಆ ಮನಸ್ಸಿನಲ್ಲಿ ಇಟ್ಕೊಂಡು ಆ ಬಿಷಪ್ಪರವರ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನು ಹಾಕಿ ಅವರಿಗೆ ಸಮಾಜದಲ್ಲಿ ಆಘಾತವನ್ನು ಉಂಟು ಮಾಡ್ತಕ್ಕಂಥ ಸಂಗತಿಗಳನ್ನು ಅವರು ಮಾಡ್ತಾ ಇದ್ದಾರೆ. ನಿಜವಾಗಿ ಕೂಡ ಇದು ಅವರು ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಆ ವ್ಯಕ್ತಿ ಬಗ್ಗೆ ಅವರಿಗೆ ಸರಿಯಾಗಿ ಗೊತ್ತಿಲ್ಲ. ಅವರು ನಮ್ಮ ತಾಲೂಕಲ್ಲಿ ಕೂಡ, ಆನೇಕಲ್ ತಾಲೂಕಲ್ಲಿ ಕೂಡ ಸಾಕಷ್ಟು ಬಡ ಜನರು, ದೀನ ದಲಿತರು, ತುಳಿತಕ್ಕೆ ಒಳಪಟ್ಟಂಥ ವ್ಯಕ್ತಿಗಳ ಜೊತೆಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಅವರು ಈ ಜನತೆಯನ್ನು ಬೆಳೆಸಿದ್ದಾರೆ. ಅವರಿಗೆ ದೀನ ದಲಿತರ ಸರ್ವತೋಮುಖ ಅಭಿವೃದ್ಧಿ ಮಾತ್ರ ಅವರಿಗೆ ಗುರಿಯಾಗಿದೆ. ಆ ಗುರಿಯನ್ನು ತಪ್ಪಿ ನಡೆದಿರ್ತಕ್ಕಂಥ ಫಾದರ್ ಅವರಿಗೆ ನಾವು ಕೂಡ ಇಲ್ಲಿ ನಮ್ಮ ತಾಲೂಕಿಂದ ಅವರಿಗೆ ಬಹಿಷ್ಕಾರವನ್ನು ಹಾಕ್ತಾ ಇದ್ದೇವೆ. ಅವರ ಫಾದರ್ ಅವರ ಬಗ್ಗೆ ಏನೇ ಒಂದು ರೀತಿ ಅವಹೇಳನಕಾರಿ ಮಾತುಗಳನ್ನು ಅಥವಾ ಅವರ ಬಗ್ಗೆ ಇಲ್ಲ ಸಲ್ಲದ ಸಂಗತಿಗಳನ್ನು ಪತ್ರಿಕೆಗಳಲ್ಲಾಗಲಿ ಅಥವಾ ಬೇರೆ ವಿಚಾರಗಳಲ್ಲಾಗಿ ಪ್ರಕಟ ಮಾಡಿದ ಪಕ್ಷದಲ್ಲಿ ನಮ್ಮ ತಾಲೂಕಿನ ಜನ ಕೂಡ ಅಲ್ಲೋಗಿ ಅವರ ಬಗ್ಗೆ ನಾವು ಧರಣಿ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಅವರಿಗೆ ಎಚ್ಚರಿಕೆ ರೀತಿಯಲ್ಲಿ ಹೇಳ್ತಾ ಇದ್ದೇವೆ. ಹಾಗೆ ಫಾದರ್ ಅವರು ಏನವರು ಕೆಲಸ ಮಾಡ್ತಾ ಇರ್ತಾರೆ ಅಂತಕ್ಕಂಥ ವಿಚಾರವನ್ನು ಎಲ್ಲ ತಾಲೂಕಲ್ಲಿ ಅವರಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನೋಡಲಿ. ಅವ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕೆಟ್ಟ ಅಭಿಪ್ರಾಯಗಳಿಲ್ಲ. ಜನರಲ್ಲಿ ಒಳ್ಳೆಯ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಯಾವತ್ತೂ ಕೂಡ ಬೆಂಬಲವಾಗಿ ನಿಂತ್ಕೊತೇವೆ ನಾವೆಲ್ಲರೂ ಕೂಡ ನಮ್ಮ ತಾಲೂಕಿನ ಜನ.